ನಮಸ್ಕಾರ ಸ್ನೇಹಿತರೆ, ಇದು ಗೌರಿಬಿದನೂರು ಮಾದನಹಳ್ಳಿ ಸರ್ವೇ ನಂಬರ್ 237ರಲ್ಲಿ ಸರ್ಕಾರಿ ಬಂಜರು 5 ಕುಂಟೆ ಸ್ಥಳದಲ್ಲಿ ಪೆಟ್ಟಿಗೆ ಅಂಗಡಿಗಳನ್ನು ನಿರ್ಮಾಣ ಮಾಡಿಕೊಂಡಿರುತ್ತಾರೆ ಅಕ್ರಮವಾಗಿ. ಈ ಅಕ್ರಮ ಪೆಟ್ಟಿಗೆ ಅಂಗಡಿಗಳನ್ನು ಕೂಡಲೇ ಮಾನ್ಯ ತಹಸೀಲ್ದಾರರು ಹಾಗೂ ಜಿಲ್ಲಾಧಿಕಾರಿಗಳು ತೆರವುಗೊಳಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಗಮನಕ್ಕೆ ಹಾಗೂ ಹೈಕೋರ್ಟ್ ಆಫ್ ಕರ್ನಾಟಕದ ಗಮನಕ್ಕೆ ತರಬೇಕಾಗುತ್ತದೆ. ಹಾಗೂ ಈ ಮೂಲಕ ಸೂಕ್ತ ಎಚ್ಚರಿಕೆ ನೀಡುತ್ತಿದ್ದೇನೆ. ವಂದನೆಗಳೊಂದಿಗೆ ನನ್ನ ಹೆಸರು Nasurulla. ಮನವಿದಾರರು Nasurulla.